Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.
ಇನ್ನು ಚನ್ನಪಟ್ಟಣ ಬೈ ಎಲೆಕ್ಷನ್ ವಿಚಾರ ಈಗಾಗಲೇ ಕಾವೇರ್ತಾ ಇದೆ. ಯಾಕೆಂದ್ರೆ DCM DK Shivakumar ಅವರೇ ನೇರವಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ಮಾತುಗಳು ತುಂಬಾ ಜೋರಾಗಿ ಕೇಳ್ಬರ್ತಾ ಇತ್ತು. ಇದ್ರ ನಡುವೆ ವಿಪಕ್ಷಗಳು ಕೂಡ, ಅದರಲ್ಲೂ ಕೂಡ CP Yogeshwar ಅವರು DCM DK Shivakumar ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಒಂದ್ ವೇಳೆ ಚನ್ನಪಟ್ಟಣದಿಂದ DK Shivakumar ಸ್ಪರ್ಧೆ ಮಾಡಿದ್ರೆ ಅವರ ರಾಜಕೀಯವೇ ಅಂತ್ಯವಾಗತ್ತೆ ಅನ್ನುವಂಥ ಗಂಭೀರವಾದಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ತಿರುಗೇಟನ್ನು ಕೊಟ್ಟಿರುವಂಥ DCM DK Shivakumar ಅಲ್ಲಿಂದಲೇ ಸ್ಪರ್ಧೆ ಮಾಡ್ತೀನಿ ಅನ್ನುವಂಥ ಪರೋಕ್ಷವಾದಂಥ ಸೂಚನೆಯನ್ನ, ಇಂಡಿಕೇಶನ್ ಅನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಏನಾಗ್ತಾ ಇದೆ ಈ ವಿಚಾರ? ನಿಜವಾಗ್ಲೂ DCM DK Shivakumar ಸ್ಪರ್ಧೆ ಮಾಡ್ತಾರಾ? ನೋಡೋಣ ಬನ್ನಿ.
ನಮ್ಮ ಅಂತ್ಯ, ರಾಜಕೀಯ ಅಂತ್ಯ ತೀರ್ಮಾನ ಮಾಡೋದು ಜನರು.
ಪಾರದರ್ಶಕವಾಗಿ ಗೆಲ್ಲದೆ ಹೋದ್ರೆ ಯಾವ ರೀತಿ ವಾಮಮಾರ್ಗದಲ್ಲಿ ಗೆಲ್ಬೋದು ಅಂತಕ್ಕಂಥ ಅವ್ರ ಪ್ರಯತ್ನ ಏನಿದೆ,
ಎಲ್ಲ ನಂದೇ ಕ್ಷೇತ್ರ, ನಂದೇ ಮುಖಂಡತ್ವ.
ಶಿವಕುಮಾರ್ ಅವರಿಗೆ ಆ ಸೋಲನ್ನ ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ.
ತಲೆ ಕೆಟ್ಟ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ.
ಉಪಮುಖ್ಯಮಂತ್ರಿಗಳು ಒಂದು ದಿನವೂ ಚನ್ನಪಟ್ಟಣಕ್ಕೆ ಹೋಗದೇ ಇದ್ದವರು ಈಗ ಚನ್ನಪಟ್ಟಣದ ಮೇಲೆ ಮಮತೆ ಬಂದಿದೆ.
ಜನರ ಮನದಾಳದಲ್ಲಿ ಏನಿದೆ ಅಂತಕ್ಕಂಥದ್ದು ಇನ್ನೂ ಕೂಡ ನಿಗೂಢವಾಗಿದೆ.
ಅದೇ ಹುಮ್ಮಸ್ಸು ಮತ್ತದೇ ವಿಶ್ವಾಸ. ಇಟ್ಟ ನಿರ್ಧಾರವನ್ನ ಹಿಂದೆ ಸರಿಯೋ ಮಾತೇ ಇಲ್ಲ. ನನ್ನ ರಾಜಕೀಯ ಅಂತ್ಯ ಮಾಡೋದು ಜನ, ಚನ್ನಪಟ್ಟಣ ಜನರ ಋಣವನ್ನ ತೀರಿಸ್ತೀನಿ ಅಂತ ಮತ್ತೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿಯೇ ತೀರುತ್ತೇನೆ ಅಂತ ಡಿಸಿಎಂ DK Shivakumar ಅಚಲ ನಿರ್ಧಾರವನ್ನೇ ಮಾಡಿದ್ದಾರೆ.
ನಮ್ಮ ಅಂತ್ಯ, ರಾಜಕೀಯ ಅಂತ್ಯ ತೀರ್ಮಾನ ಮಾಡೋದು ಜನರು. ಪಾಪ ದೊಡ್ಡವ್ರಿಗೆಲ್ಲ ನಾನು ಮಾತಾಡೋಕೆ ಸದ್ಯಕ್ಕೆ ಹೋಗಲ್ಲ, ನಂಗೆ ಟೈಮ್ ಇಲ್ಲ.
ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಡಿಸಿಎಂ DK Shivakumar ಸ್ಪರ್ಧಿಸೋದು ಬಹುತೇಕ ಖಚಿತವಾಗಿದೆ. ಹೇಳಿ ಕೇಳಿ ಚನ್ನಪಟ್ಟಣ ಕನಕಪುರ ಡಿಕೆ ಶಿವಕುಮಾರ್ಗೆ ರಾಜಕೀಯ ನೆಲೆ ಕೊಟ್ಟ ಕ್ಷೇತ್ರವಾಗಿದೆ. ಒಕ್ಕಲಿಗ ಪ್ರಾಬಲ್ಯವಿರೋ ಕ್ಷೇತ್ರವೂ ಹೌದು. ಮತ್ತೊಂದು ಕಡೆ ಸವಾಲುಗಳು ಕೂಡ ಇವೆ. ತಮ್ಮ ಸೋಲಿನಿಂದ ಹೊರಬರಬೇಕಾಗಿದೆ. ಹೀಗಾಗಿ ಏನಾದ್ರೂ ಮಾಡಿ ಡಿಕೆ ಬ್ರದರ್ಸ್ ಶಕ್ತಿ ಏನು ಅನ್ನೋದನ್ನ ಮತ್ತೆ ಹೇಳೋಕೆ ಹೊರಟಂತಿದೆ.
ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸ್ಪರ್ಧಿಸೋಕೆ ನಿರ್ಧಾರ ಮಾಡಲು ಪ್ರಮುಖ ಕಾರಣವೇ ಇದೆ. ಅದೇನಂದ್ರೆ, ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ 15,000 ಅಂತರದಿಂದ DK Shivakumar ಗೆಲುವನ್ನ ಕಂಡಿದ್ರು. ಲೋಕಸಭೆ ಚುನಾವಣೆಯಲ್ಲಿ 80,000 ಮತ ಬಂದಿದೆ. ಚನ್ನಪಟ್ಟಣ ಭಾಗದಲ್ಲೂ ಹೆಚ್ಚು ಲೀಡ್ ಬಂದಿರೋದು ಡಿಕೆ ಶಿವಕುಮಾರ್ಗೆ ಅತಿ ಹೆಚ್ಚು ವಿಶ್ವಾಸ ತಂದಿದೆ. ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಡಿಕೆ ಸುರೇಶ್ ಸೋಲಿನಿಂದ ಡಿಕೆ ಬ್ರದರ್ಸ್ಗೆ ಹಿನ್ನಡೆಯಾಗಿದೆ. ಇದೀಗ ಇದನ್ನೇ ಸವಾಲಾಗಿ ಸ್ವೀಕರಿಸೋಕೆ ಡಿಸಿಎಂ ಡಿಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಲೋಕಸಭೆ ಚುನಾವಣೆಯಲ್ಲಿ ಆದ ಅವಮಾನವನ್ನ ಅದೇ ನೆಲದಿಂದ ಮತ್ತೆ ತೀರಿಸಿಕೊಳ್ಳೋಕೆ ರಣತಂತ್ರ ಮಾಡಿದ್ದಾರೆ. ಇದಕ್ಕೆಲ್ಲ ಸಾಕ್ಷಿ ಎಂಬಂತೆ ಮೊನ್ನೆ ಮೊನ್ನೆಯಷ್ಟೇ ಚನ್ನಪಟ್ಟಣ ಜನರನ್ನ ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ವಾತಾವರಣ ಯಾವ ರೀತಿಯಾಗಿದೆ ಅನ್ನೋದನ್ನ ಅರಿಯೋ ಪ್ರಯತ್ನವನ್ನೂ ಮಾಡಿದ್ರು. ಇದಿಷ್ಟೇ ಅಲ್ಲ, ಚನ್ನಪಟ್ಟಣದಲ್ಲಿ ಟೆಂಪಲ್ ರನ್ ಕೂಡ ಮಾಡಿದ್ರು. ದೊಡ್ಡ ಮಳೂರಿನಲ್ಲಿರುವ ಐತಿಹಾಸಿಕ ಅಪ್ರಮೇಯ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವರ ಆಶೀರ್ವಾದ ಪಡೆದ್ರು. ಇನ್ನು ಚನ್ನಪಟ್ಟಣ ತಾಲೂಕಿನ ಐತಿಹಾಸಿಕ ಕೆಂಗಲ್ಲ ದೇವಸ್ಥಾನಕ್ಕೂ ಭೇಟಿ ನೀಡಿ ದೇವರ ದರ್ಶನ ಮಾಡಿದ್ರು.
ಪರಾಸುವ ಯದ್ಭದ್ರಂ ತನ್ಮ ಆಸುವ ಯ ಇದಂ ಬ್ರಾಹ್ಮಣಾಯ ದಧ್ಯಾತ್.
ಚನ್ನಪಟ್ಟಣದಿಂದ ಸ್ಪರ್ಧೆಯ ಬಗ್ಗೆ ಪ್ರತಿಕ್ರಿಯಿಸಿದ ಡಿಸಿಎಂ DK Shivakumar, ನಾನು ಕನಕಪುರ ಎಂಎಲ್ಎ ಆಗಿದ್ದೇನೆ, ಪಕ್ಷದ ಅಧ್ಯಕ್ಷನಾಗಿದ್ದೇನೆ, ಜವಾಬ್ದಾರಿ ಇದೆ, ಎಲ್ಲ ನಂದೇ ಕ್ಷೇತ್ರ, ನಂದೇ ಮುಖಂಡತ್ವ ಆಗಿದೆ, ನಂದೇ ನಾಯಕತ್ವ ಇದೆ ಅಂತ ಮತ್ತೊಮ್ಮೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಕನಕಪುರ, ನಾನು MLA ಕನಕಪುರದಲ್ಲಿ MLA ನಾನು, ಪಕ್ಷದ ಅಧ್ಯಕ್ಷ, ಜವಾಬ್ದಾರಿ ಇದೆ, ಎಲ್ಲ ನಂದೇ ಕ್ಷೇತ್ರ, ನಂದೇ ಮುಖಂಡತ್ವ, ನಂದೇ ನಾಯಕತ್ವ. ನಾನು ಸಿದ್ದರಾಮಯ್ಯನವ್ರ ಮುಖ ನೋಡಿ ಲೋಕಲ್ಲು ನಾವು ಚುನಾವಣೆ ನಡೆಸ್ತೀವಿ, ನಡೀರಿ.
ಒಂದ್ ಕಡೆ ಡಿಸಿಎಂ DK Shivakumar ತಂತ್ರಗಾರಿಕೆ ಮಾಡ್ತಿದ್ರೆ, ಮತ್ತೊಂದ್ ಕಡೆ ತೆರೆಮರೆಯಲ್ಲೇ ಪರಿಷತ್ನ ಬಿಜೆಪಿ ಸದಸ್ಯ CP Yogeshwar ಪ್ರಯತ್ನ ಮಾಡ್ತಿದ್ದಾರೆ. ಟಿಕೆಟ್ ಪಡೆದುಕೊಳ್ಳೋಕೆ ತಂತ್ರ ಮಾಡ್ತಿದ್ದಾರೆ. ನೇರವಾಗಿಯೇ ತೊಡೆ ತೊಟ್ಟು ಕೆಲಸ ಮಾಡ್ತಿದ್ದಾರೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲೂ ಎರಡನೇ ಹಂತದ 60ಕ್ಕೂ ಹೆಚ್ಚು ನಾಯಕರನ್ನ ಡಿಸಿಎಂ ಡಿಕೆ ಪಕ್ಷಕ್ಕೆ ಸೇರಿಸಿಕೊಂಡಿದ್ರು. ಇದರಿಂದ ಅಲರ್ಟ್ ಆಗಿರೋ ಮೈತ್ರಿ ಪಡೆ DK Shivakumar ವಾಮ ಮಾರ್ಗದಲ್ಲಿ ಹೋಗೋದನ್ನ ವಿಫಲಗೊಳಿಸ್ತೀವಿ ಅಂದಿದ್ದ ಸಿಪಿ ಯೋಗೇಶ್ವರ್ಗೆ DCM DK Shivakumar counter attack ಮಾಡಿದ್ದಾರೆ.
ಪಾರದರ್ಶಕವಾಗಿ ಗೆಲ್ಲದೆ ಹೋದರೆ ಯಾವ ರೀತಿ ವಾಮ ಮಾರ್ಗದಲ್ಲಿ ಗೆಲ್ಬೋದು ಅಂತಕ್ಕಂಥ ಅವ್ರ ಪ್ರಯತ್ನ ಏನಿದೆ ಅದು ಸಕ್ಸಸ್ ಆಗಲ್ಲ ಚನ್ನಪಟ್ಟಣದಲ್ಲಿ, ಅದನ್ನು ವಿಫಲಗೊಳಿಸ್ತೀವಿ ಅಂತ ಹೇಳ್ತಾ.
ನಮ್ಮ ಅಂತ್ಯ ರಾಜಕೀಯ ಅಂತ್ಯ ತೀರ್ಮಾನ ಮಾಡೋದು ಜನರು. ಪಾಪ ದೊಡ್ಡವ್ರಿಗೆಲ್ಲ ನಾನು ಮಾತಾಡೋಕ್ಕೆ ಸದ್ಯಕ್ಕೆ ಹೋಗಲ್ಲ, ನನಗೆ ಟೈಮ್ ಇಲ್ಲ.
ಇದಿಷ್ಟೇ ಅಲ್ಲ, ಡಿಕೆಶಿಗೆ ತಮ್ಮ ಸೋಲಿನಿಂದ ಬಹಳ ಹತಾಶೆಯಾಗಿದೆ. ಆ ಸೋಲನ್ನ ಅರಗಿಸಿಕೊಳ್ಳೋಕೆ ಆಗ್ತಿಲ್ಲ. ಸೋಲಿನಿಂದ ಪಾಠ ಕಲಿಯುತ್ತಾರೆ ಅಂದುಕೊಂಡಿದ್ವಿ, ಆದ್ರೆ ಪಾಠ ಕಲೀತಿಲ್ಲ ಅಂತ CP Yogeshwar ಬೆಂಕಿಯನ್ನೇ ಉಗುಳಿದ್ರು.
ಶಿವಕುಮಾರ್ ಅವರಿಗೆ ತಮ್ಮನ್ನ ಸೋಲು ಬಹಳ ಹತಾಶೆ ಆಗಿದೆ. ಆ ಸೋಲನ್ನು ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅವರಿಂದ ಪಾಠ ಕಲಿತಾರೆ ಅಂತ ನಾವು ಅಂದ್ಕೊಂಡಿದ್ವಿ, ಅವ್ರು ಪಾಠ ಕಲ್ತಂಗೆ ಕಾಣ್ತಾ ಇಲ್ಲ. ಪುನಃ ವಾಮ ಮಾರ್ಗದಲ್ಲಿ ಚನ್ನಪಟ್ಟಣದಲ್ಲಿ ಗೆಲ್ಲಬೇಕು ಅಂತೇಳಿ ಅವರು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಚುನಾವಣೆಯನ್ನು ನಾವು ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಡೆಸಬೇಕು. ಅದಕ್ಕೆಲ್ಲ ರೀತಿಯ ನಾವು ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡ್ತೀವಿ.
ಇನ್ನು ಮಾಜಿ ಸಚಿವ CP Yogeshwar ಮಾತಿಗೆ ಮಾಗಡಿ ಶಾಸಕ HC Balakrishna counter ಕೊಟ್ಟಿದ್ದಾರೆ.
ಪಾರದರ್ಶಕವಾಗಿ ಗೆಲ್ಲದೆ ಹೋದರೆ ಯಾವ ರೀತಿ ವಾಮ ಮಾರ್ಗದಲ್ಲಿ ಗೆಲ್ಬೋದು ಅಂತಕ್ಕಂಥ ಅವ್ರ ಪ್ರಯತ್ನ ಏನಿದೆ ಅದು ಸಕ್ಸಸ್ ಆಗಲ್ಲ ಚನ್ನಪಟ್ಟಣದಲ್ಲಿ, ಅದನ್ನು ವಿಫಲಗೊಳಿಸ್ತೀವಿ ಅಂತ ಹೇಳ್ತಾ.
ಯೋಗೀಶ್ವರ್ ಅವರ ಮಾತಿಗೆ ಅಷ್ಟೊಂದು ನೀವು ಬೆಲೆ ಕೊಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಅವರು ತಲೆ ಕೆಟ್ಟ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಚುನಾವಣಾ ಆಯೋಗ ಇದೆ, ಅದಕ್ಕೂ ಕಂಪ್ಲೇಂಟ್ ಕೊಡಲಿ, ಅವ್ರು ತನಿಖೆ ಮಾಡಲಿ. ಯಾರು ಕೂಡ 8,000 ಅವರು ಮಾತಾಡಿ ಮಾತಾಡಿ ಅನುಕಂಪ ಗಿಟ್ಸ್ಕೊಳ್ತಕ್ಕಂಥ ಕೆಲಸಕ್ಕೋಸ್ಕರ ಮುಂದಾಗಿದ್ದಾರೆ.
ಚನ್ನಪಟ್ಟಣ ವಿಷಯದಲ್ಲಿ ಒಂದ್ ಕಡೆ ಡಿಕೆ ಯೋಗೇಶ್ವರ ಮಾತಿನ ಕಾಳಗ ನಡೆಯುತ್ತಿದ್ರೆ, ಮತ್ತೊಂದ್ ಕಡೆ ಕೈ ಕಮಲ ನಾಯಕರ ನಾಲಿಗೆಯಿಂದ ಬೇರೆಯದ್ದೇ ರೀತಿ ಮಾತುಗಳು ಹೊರಬರ್ತಿವೆ. ಅದರಲ್ಲೂ ಡಿಸಿಎಂ 1.5 ವರ್ಷದಿಂದ ಚನ್ನಪಟ್ಟಣಕ್ಕೆ ಹೋಗಿರಲಿಲ್ಲ, ಈಗ ಚನ್ನಪಟ್ಟಣದ ಬಗ್ಗೆ ಮಮತೆ ಬಂದಿದೆ ಅಂತ ಕೇಂದ್ರ ಸಚಿವ HD Kumaraswamy ವ್ಯಂಗ್ಯವಾಡಿದ್ದಾರೆ. ಮತ್ತೊಂದ್ ಕಡೆ ಚನ್ನಪಟ್ಟಣ ಜನರ ಮನದಾಳದಲ್ಲಿ ಏನಿದೆ ಅನ್ನೋದು ಇನ್ನೂ ನಿಗೂಢವಾಗಿದೆ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿದ್ದಾರೆ.
ನೋಡೋಣ ಪಾಪ, ನಮ್ಮ ಉಪಮುಖ್ಯಮಂತ್ರಿಗಳು ಈಗಾಗಲೇ 1.5 ವರ್ಷ ಆಯಿತು, ಒಂದು ದಿನವೂ ಚನ್ನಪಟ್ಟಣಕ್ಕೆ ಹೋಗದೇ ಇದ್ದವರು ಈಗ ಚನ್ನಪಟ್ಟಣದ ಮೇಲೆ ಮಮತೆ ಬಂದಿದೆ. ಚನ್ನಪಟ್ಟಣದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇಲ್ಲಿಯವರಿಗೆ ಅವ್ರನ್ನ ಹಿಡ್ಕೊಂಡಿದ್ದಾರೆ ಯಾರು ಮಾಡಬೇಡ ಅಂತೇಳಿ.
ಜನರ ಮನದಾಳದಲ್ಲಿ ಏನಿದೆ ಅಂತಕ್ಕಂಥದ್ದು ಇನ್ನೂ ಕೂಡ ನಿಗೂಢವಾಗಿದೆ. ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮನ್ನು ಸೋಲ್ಸೋದಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಅಲ್ಲೇ ಕಾಂಗ್ರೆಸ್ ಅಭ್ಯರ್ಥಿಗಳು ಅಂದ್ಕೊಂಡಿದ್ರು. ಆದರೆ ಮತದಾರರ ತೀರ್ಪು ತಾವೆಲ್ಲರೂ ಕೂಡ ನೋಡಿದ್ದೀರಿ.
ಒಟ್ಟಾರೆಯಾಗಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿಯೇ ಸ್ಪರ್ಧಿಸ್ತೀನಿ ಅಂತ ಡಿಸಿಎಂ DK Shivakumar ಹೇಳಿದ್ದಾರೆ. ನಮ್ಮ ರಾಜಕೀಯ ಜೀವನ ಅಂತ್ಯ ಮಾಡೋದು ಜನ ಅಂದಿದ್ದಾರೆ. ಇದೆಲ್ಲ ಬೆಳವಣಿಗೆಯು ತನ್ನ ಶಕ್ತಿ ಏನು ಅನ್ನೋದನ್ನ ತೋರಿಸೋಕೆ ಹೊರಟಂತಿದೆ. ರಾಮನಗರದಿಂದ ಸೈಯದ್ ಜೊತೆ Eeranna Basava, TV9 Bengaluru.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.